ಪ್ರಕರಣದಲ್ಲಿ ನಾಲ್ಕು ಆರೋಪಿಗಳ ಬಂಧನ. ಬಂಧಿತರಿಂದ 1.200 ಗ್ರಾಂ ಗಾಂಜಾ ವಶಕ್ಕೆ, ಎರಡು ಬೈಕ್, 17 ಮೊಬೈಲ್, ಆರೋಪಿಗಳು ಬಳಸಿದ್ದ ಚಾಕು ಮತ್ತು ಡ್ರ್ಯಾಗನ್ ವಶಕ್ಕೆ. ಗಾಂಜಾ ಮಾರಿ ಶೋಕಿ ಮಾಡ್ತಾ ಇದ್ರು ಈ ಯುವಕರ ಗುಂಪು. ಮಂಜುನಾಥ್, ಅನಿಲ್ ಕುಮಾರ್, ನವೀನ್, ಕಾರ್ತಿಕ್ ಬಂಧಿತ ಆರೋಪಿಗಳು ಅಂತ ಹೇಳಲಾಗ್ತಾ ಇದೆ. ಕೇವಲ ಶೋಕಿ ಮಾಡಲು ಗಾಂಜಾ, ಮೊಬೈಲ್ ದರೋಡೆ ಮಾಡ್ತಾ ಇದ್ರು ಈ ಖದೀಮರು. ನೆಲಮಂಗಲ ಗ್ರಾಮಾಂತರ ಪೊಲೀಸರ ಕಾರ್ಯಾಚರಣೆ. ಇದೀಗ ಆರೋಪಿಗಳು ಪೊಲೀಸರ ಅತಿಥಿ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ, ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.